ಪರಿಷತ್ತು ರಿಜಿಸ್ಟರ್ ಹುಬ್ಬಳ್ಳಿ, ಶಿರಸಿ ಶೈಕ್ಷಣಿಕ ಜಿಲ್ಲೆ, ಬಣ್ಣದ ಮಠ ಶಿರಸಿ ಹಾಗೂ ಲಯನ್ಸ್ ಕ್ಲಬ್ ಶಿರಸಿಯ ಸಹಯೋಗದೊಂದಿಗೆ ಜಿಲ್ಲಾ ಚುಟುಕು ಸಾಹಿತ್ಯ ಸಮ್ಮೇಳನವನ್ನು ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ರವಿವಾರದಂದು ಹತ್ತು ಗಂಟೆಗೆ ಸರಿಯಾಗಿ ನಾವು ಬಣ್ಣದ ಮಠದಲ್ಲಿ ನೆರವೇರಿಸಲಿದ್ದೇವೆ. ಅಂದಿನ ನಮ್ಮ ಕಾರ್ಯಕ್ರಮಕ್ಕೆ ಶ್ರೀ ಮಣಿ ಪ್ರ ಶ್ರೀ ಶಿವಲಿಂಗ ಸ್ವಾಮಿಗಳವರು ಸಾನ್ನಿಧ್ಯದಲ್ಲಿ ಮುಂದಿನ ಎಲ್ಲ ಕೆಲಸಗಳು ನೆರವೇರುತ್ತದೆ. ಆವತ್ತಿನ ನಮ್ಮ ಚುಟುಕು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಶ್ರೀ ಜಿ ವಿ ಭಟ್ ಕೊಪ್ಪಲ್ ತೋಟರವನ್ನು ಈಗಾಗಲೇ ನಾವು ಆಯ್ಕೆ ಮಾಡಿ ಅವರಿಗೂ ಆಹ್ವಾನವನ್ನು ಕೂಡ ಕೊಟ್ಟಿದ್ದೇವೆ. ಬಹುಮುಖ ಪ್ರತಿಭೆಯ ನಮ್ಮ ಕೊಪ್ಪಲ್ ತೋಟರು ಅನೇಕ ಚುಟುಕು, ಸಂಗೀತ, ಸಾಹಿತ್ಯ, ನಾಟಕ ಮತ್ತು ಕಾಷ್ಟಶಿಲ್ಪ ಮುಂತಾದ ಅನೇಕ ವಿವಿಧ ಕಲೆಗಳಲ್ಲಿ ಪಾರಂತ ಪಾರಂಗತರಾಗಿರುವ ಮೂಲಕ ಇವತ್ತು ಅವರಿಗೆ ಎಪ್ಪತ್ತೊಂಬತ್ತು ವರ್ಷದ ವಯಸ್ಸಿನಲ್ಲಿ ನಾವು ಚುಟುಕು ಸಾಹಿತ್ಯ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷರನ್ನಾಗಿ ಅವರನ್ನು ನಾವು ಆಯ್ಕೆ ಮಾಡಿ ಅವರನ್ನು ಸರ್ವಾಧ್ಯಕ್ಷರಾಗಿ ಈ ಸಭೆಗೆ ಕರೆತರ್ತಾ ಇದ್ದೇವೆ. ಒಂದು ಉತ್ತಮವಾದ ಕಾರ್ಯಕ್ರಮ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆಯ ತನಕ ಐದು ಗಂಟೆಯ ತನಕ ನಡೆಯುವಂಥ ನಮ್ಮ ಕಾರ್ಯಕ್ರಮದಲ್ಲಿ ಮೊದಲಿಗೆ ಉದ್ಘಾಟನೆ ನೆರವೇರಲಿದೆ. ಅದಕ್ಕೆ ನಮ್ಮ ಕೃಷ್ಣಮೂರ್ತಿ ಕುಲಕರ್ಣಿ, ಕನ್ನಡ ಚುಟುಕು ಸಾಹಿತ್ಯ ರಾಜ್ಯ ಸಂಚಾಲಕರು ಹುಬ್ಬಳ್ಳಿಯಿಂದ ಆಗಮಿಸ್ತಾರೆ. ಅದರಂತೆ ಶ್ರೀ ಚನ್ನಬಸಪ್ಪ ಧಾರವಾಡ ಶೆಟ್ಟರು, ಪ್ರಸಾರ ರಂಗ ನಿರ್ದೇಶಕರು, ಕಚು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹುಬ್ಬಳ್ಳಿ, ಡಾಕ್ಟರ್ ಜಿ ಎ ಹೆಗಡೆ ಸೋಂದ, ರಾಜ್ಯ ಸಲಹಾ ಸಮಿತಿ ಸದಸ್ಯರು ಹಾಗೂ ಶ್ರೀ ಮಂಜುನಾಥ್ ಹೆಗಡೆ ಊಡ್ಲಮನೆ, ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರು, ಶ್ರೀ ಜಿ ಯು ನಾಯಕ್ ಅಧ್ಯಕ್ಷರು, ಚುಟುಕು ಸಾಹಿತ್ಯ ಉತ್ತರ ಕನ್ನಡ ಜಿಲ್ಲೆ, ಶ್ರೀ ಮನೋಹರ್ ಮಲ್ಮನೆ ಅಧ್ಯಕ್ಷರು, ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಶಿರಸಿ ಶೈಕ್ಷಣಿಕ ಜಿಲ್ಲೆ, ಶ್ರೀಮತಿ ದೀಪಾಲಿ ಸಾವಂತ್ ದಾಂಡೇಲಿ ಪದಾಧಿಕಾರಿಗಳು. ಭೂಷಣ ಪ್ರಶಸ್ತಿಗಳನ್ನು ಮೂವರಿಗೆ ಕೊಡಬೇಕಂತ ನಿರ್ಣಯಿಸಿದ್ದೇವೆ. ಅದರಲ್ಲಿ ಶ್ರೀ ಕೃಷ್ಣ ದತ್ತಾತ್ರೇಯ ಪದಕಿ ಮುಕ್ತ ಕವಿ ಸಂಘಟಕರು, ಅದರಂತೆ ಶ್ರೀ ಜಗದೀಶ್ ಭಂಡಾರಿ ಚುಟುಕು ಕವಿ ಸಂಘಟಕರು ಹಾಗೂ ಶ್ರೀಮತಿ ಭಾರತಿ ಕೆ ನಲವಡೆ ಚುಟುಕು ಸ ಕವಯಿತ್ರಿ ಚುಟುಕು ಭೂಷಣದ ಇದನ್ನು ಕೊಡ್ತಿದ್ದೇವೆ. ಆನಂತರ ನಾವು ವಿಚಾರಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ವಿಚಾರಗೋಷ್ಠಿಯಲ್ಲಿ ಅಧ್ಯಕ್ಷತೆಯನ್ನು ಶ್ರೀ ವಸಂತ್ ನಾಯ್ಕ್, ಪ್ರೊಫೆಸರ್ ವಸಂತ್ ನಾಯ್ಕ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರು ಶಿರಸಿ. ಆಶಯ ನುಡಿಗಳನ್ನು ಶ್ರೀಮತಿ ದಾಕ್ಷಾಯಣಿ ಪಿ ಸಿ ಅವರು ನೀಡಲಿದ್ದಾರೆ. ವಿಚಾರಗೋಷ್ಠಿಯಲ್ಲಿ ಸಮ್ಮ ಸಮ್ಮೇಳನಾಧ್ಯಕ್ಷರ ಕೃತಿಗಳ ಕುರಿತು ಶ್ರೀ ರಮೇಶ್ ಹೆಗಡೆ ಕೆರೆಕೋಣರವರು ವಿಮರ್ಶೆ ಮಾಡಲಿದ್ದಾರೆ. ವಚನ ಸಾಹಿತ್ಯ ಜೀವನ ಸೃಷ್ಟಿಯ ಕುರಿತು ಶ್ರೀ ಶೇಖರ್ ಗೌಡ ಪಾಟೀಲ್ರವರು ವಚನ ಚಿಂತಕರು, ಅವರು ಅದನ್ನು ನೆರವೇರಿಸಿಕೊಳ್ಳಲಿದ್ದಾರೆ.
ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಚುಟುಕು ಸಾಹಿತ್ಯ ಬಳಗದವರು ಇರ್ತಾರೆ. ಅದರಂತೆ ಕೂಡ ಬಂದವರಿಗೆ, ಹೊರಗಿನಿಂದ ಬಂದವರಿಗೆ ಅವಕಾಶಗಳನ್ನು ಕೊಡಲೇಬೇಕಾಗ್ತದೆ. ಅದರಲ್ಲಿ ಒಂದು ಎರಡು ಚುಟುಕುಗಳನ್ನು ಪ್ರತಿಯೊಬ್ಬರು ವಚನವಾಗಲಿ ಚುಟುಕಾಗಲಿ ಎರಡನ್ನು ಮಾತ್ರ ನೀಡಬೇಕೆಂತ ನಾವು ನಿರ್ಬಂಧನೆಯನ್ನು ಇಟ್ಟಿದ್ದೇವೆ.
ಸ್ವರಚಿತ ಸ್ವರಚಿತ.
ಸ್ವರಚಿತ ಚುಟುಕುಗಳು ಮತ್ತು ಬೇರೆ ಇದೆಲ್ಲ ಸ್ವರಚಿತ ಚುಟುಕುಗಳು ಮತ್ತು ವಚನಗಳು ಕೂಡ ಅವರು ಬರೆದಂಥ ವಚನಗಳನ್ನು ಪ್ರಸ್ತುತಪಡಿಸಲಿಕ್ಕೆ ಹೇಳಿದ್ದೇವೆ. ಮಲ್ಮನೆ ಅಧ್ಯಕ್ಷರು, ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ಶೈಕ್ಷಣಿಕ ಜಿಲ್ಲೆ ಶಿರಸಿ. ನಿರ್ಣಯ ಮಂಡನೆ ಕೃಷ್ಣಮೂರ್ತಿ ಕುಲಕರ್ಣಿ, ರಾಜ್ಯ ಸಂಚಾಲಕರು.